ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ S S T V, ನಾನು ಅಶ್ವಿನಿ. ಮಲೆನಾಡಿನ ವಿಶೇಷತೆ ಮತ್ತು ಸೊಬಗನ್ನು ಹೊತ್ತು ತರ್ತಾ ಇರುವಂಥ ಸಿನಿಮಾ ಕೆರೆಬೇಟೆ. ಕೆರೆಬೇಟೆ ಸಿನಿಮಾದ ನಿರ್ದೇಶಕರಾದಂಥ ರಾಜ್ಗುರು ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಈ ಕೆರೆಬೇಟೆಯ ವಿಶೇಷತೆ ಏನು ಅನ್ನೋದನ್ನು ನಾವು ಅವ್ರನ್ನ ಕೇಳೋಣ. ಸರ್, ಹೇಗಿದ್ದೀರಾ?
ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ ಸರ್. ಈ ಕೆರೆಬೇಟೆ ಸಿನಿಮಾ ಹೇಗಿದೆ, ಹೇಗೆ ಹುಟ್ಕೊಳ್ತು ಕೆರೆಬೇಟೆ ಅನ್ನೋ ಕತೆ ಅನ್ನೋದನ್ನು ನಿಮ್ಮ ಬಾಯಿಂದ.
ಕೆರೆಬೇಟೆ ಸಿನಿಮಾ ಬಗ್ಗೆ ಮಾತಾಡ್ಬೇಕಂದ್ರೆ ಕೆರೆಬೇಟೆ ಅಂದರೆ ಏನು ಅಂತ ಮೊದಲು ತಿಳ್ಕೊಬೇಕಾಗತ್ತೆ. ಕೆರೆಬೇಟೆ ಅಂದರೆ ನಮ್ಮ ಶಿವಮೊಗ್ಗ ಭಾಗ, ಸೊರಬ, ಸಾಗರ, ಶಿಕಾರಿಪುರ ಆ ಕಡೆ ಭಾಗದಲ್ಲಿ ಮೀನು ಹಿಡಿಯೋ ಕಲೆನ ಕೆರೆಬೇಟೆ ಅಂತ ಅಂತ ಹೇಳ್ತಾರೆ. ಈಗ ಮಳೆಗಾಲದಲ್ಲಿ ಮೀನನ್ನ ತಂದು ಬಿಟ್ಬಿಟ್ಟು, ಅಂದರೆ ಏನು ಕೆರೆಗಳೆಲ್ಲ ತುಂಬಿದಾಗ ಮೀನನ್ನ ತಂದು ಬಿಡ್ತಾರೆ. ಬೇಸಿಗೆಗಾಲದಲ್ಲಿ ಅದು ಕಡಿಮೆ ನೀರು ಕಡಿಮೆ ಆದಾಗ ಕೂಣಿ ಅನ್ನೋ ಒಂದು ಇನ್ಸ್ಟ್ರೂಮೆಂಟಲ್ಲಿ ಆ ಮೀನನ್ನ ಹಿಡಿತಾರೆ. ಮೀನು ಹಿಡಿದ್ಬಿಟ್ಟು ಸಂಭ್ರಮಿಸ್ತಾರೆ, ಮನೆಗೆ ಹೋಗಿ ಖುಷಿ ಪಡ್ತಾರೆ. ಮೀನು ಹಿಡಿದಿರೋದನ್ನ ಅವ್ರ ರಿಲೇಟಿವ್ಸ್ನ ಕಳಿಸ್ ರಿಲೇಟಿವ್ಸ್ಗಳಿಗೆ ಕಳಿಸ್ಕೊಡ್ ಕಳಿಸ್ಕೊಡ್ತಾರೆ. ಅಂದರೆ ಇದು ಕೆರೆಬೇಟೆ ಹೇಗೆ ಅಂದರೆ ಎಲ್ಲರೂ ಒಟ್ಟುಗೂಡಿ ಮಾಡುವಂಥ ಒಂದು ಏನು ಆಟ, ಆಚರಣೆ.
ಆಚರಣೆ.
ಅದ್ರ ಜೊತೆಗೆ ಕೆರೆ ಬೇಟೆಯಲ್ಲಿ ಒಂದು ಫೀಲ್ ಏನಿದೆ ಅಂದರೆ ಎಲ್ಲರೂ ಸೇರ್ತಾರೆ, ಸೇರ್ಬಿಟ್ಟು ಫ್ಯಾಮಿಲಿ ಸೇರ್ತಾರೆ. ಅದೊಂಥರ ಊರ ಹಬ್ಬ ಥರನೇ ನಿಜ ಹೇಳ್ಬೇಕಂದ್ರೆ. ಅದಕ್ಕೆ ಕೆರೆಬೇಟೆ ಅಂತ ಹೇಳ್ತಾರೆ.
ಅದೇ ಇವಾಗ ರೀಸೆಂಟಾಗಿ ಕಾಂತಾರ ಸಿನಿಮಾ ರಿಲೀಸ್ ಆಯಿತು, ಅದರಲ್ಲಿ ದೈವ ಬಗ್ಗೆ ಅವರು ತಿಳಿಸ್ಕೊಟ್ರು. ಇವಾಗ ನೀವು ಕೆರೆ ಬೇಟೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ. ಕೆರೆ ಬೇಟೆನ ನಾನು ಜನಗಳಿಗೆ ತಿಳಿಸ್ಕೊಡ್ಬೇಕು ಅನ್ನೋದು ನಿಮ್ಗೆ ಯಾಕೆ ತಲೆಗೆ ಬಂತು ಅಂತ?
ಯಾಕೆ ಬಂತು ಅಂದರೆ ಅದೊಂದು ನೋಡಿ, ನಾನು ಚಿಕ್ಕ ವಯಸ್ಸಿಂದ ನಾನು ಕೂಡ ಅದೇ ಭಾಗದವನು, ಸೊರಬದವನು. ಸೊ ನಾನು ಚಿಕ್ಕ ವಯಸ್ಸಿಂದನೂ ಅದೇ ಆಟ. ಬೇಸಿಗೆ ರಜೆ ಬಂತು ಅಂದರೆ ನಮಗೆ ನಮ್ಮೂರ ಕೆರೆ ಅಂತಲ್ಲ, ಪ್ರತಿ ಜಾ ಎಲ್ಲ ಊರ ಕೆರೆಗೂ ಹೋಗಿ ಮೀನು ಹಿಡಿಯೋಕೆ ಹೋಗ್ತಾ ಇದ್ವಿ. ಅದಕ್ಕೊಂದು ಫೀಸ್ ಅನ್ನೋದಿರುತ್ತೆ, ಅದು ಕೊಟ್ಬಿಟ್ರೆ ಹೋಗಿ ಹಿಡ್ಕೊ ಬನ್ನಿ ಅಂತ ಹೇಳ್ತಾ ಇದ್ರು. ಸೊ ಇದನ್ನ ನಮ್ಮ ಏನು ಆಡಿಯನ್ಸ್ಗೆ ತೋರಿಸ್ಬೇಕು ಅನ್ನೋದು ತುಂಬ ಮನಸ್ಸು ಮೊದಲಿಂದನೂ ಇತ್ತು. ಇದು ಹದಿನೈದು ವರ್ಷದಿಂದನೂ. ಆದ್ರೆ ಈ ಕಥೆ ಇರಲಿಲ್ಲ, ಬಟ್ ಈ ಕೆರೆಬೇಟೆ ಆಚರಣೆನ ತೋರಿಸ್ಬೇಕು, ಅದಕ್ಕೆ ಬೇ ಯಾವುದೋ ಒಂದು ಕತೆ ಸಿಗುತ್ತೆ, ಅದಕ್ಕೆ ಅಟ್ಯಾಚ್ ಮಾಡಬೇಕು ಅನ್ನೋದೊಂದಿತ್ತು. ಕಾ ಆಮೇಲೆ ಇನ್ನೊಂದೇನೆಂದರೆ ಈ ಕತೆಗೆ ಈ ಕೆರೆಬೇಟೆ ಅನ್ನೋ ವಿಚಾರಗಳನ್ನ ತುಂಬಿದಾಗ ಅದು ಬೇರೆ ಥರನೇ ಒಂದು ರಂಗಾಗತ್ತೆ ಅನ್ನೋದೊಂದು ಬಂತು ಸ್ಕ್ರಿಪ್ಟಲ್ಲಿ ಕುತ್ಕೊಂಡಾಗ. ಸೊ ಹಾಗಾಗಿ ಇದನ್ನ ತೋರಿಸ್ಬೇಕು ಅಂತ ಅನ್ಕೊಂಡೆ.
ಅದೇ ಇವಾಗ
ಆಮೇಲೆ ನೀವು ಹೇಳ್ದಂಗೆ ನೋಡಿ, ಈಗ ಮಂಗಳೂರು ಅಂದರೆ ಏನು ಕಾಂತಾರ, ಮಂಗಳೂರು ಬದಿ ಇದು, ಅದೊಂದು ಆಚರಣೆ.
ಕಾಂತಾರ ಹಾಂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಇದು ಬಂದ್ಬಿಟ್ಟು ಕೆರೆಬೇಟೆ ಈ ಕಡೆ ಮಲೆನಾಡಿನ ಆಚರಣೆ. ನಾವು ನಾವೇನು ನೋಡಿರ್ತೀವಿ ಕಣ್ಣಾರೆ ಅದನ್ನೇ ಸಿನಿಮಾ ಮೇಲೆ ತಂದಾಗ ಅದು ತುಂಬಾ ನೈಜತೆಯಿಂದ ಕೂಡಿರುತ್ತೆ, ಮತ್ತೆ ಹೊಸದಾಗೂ ಅನ್ಸುತ್ತೆ. ಸೊ ಹಾಗಾಗಿ ನಾವು ಈ ಪ್ರಯತ್ನ ಪಟ್ವಿ. ಆಮೇಲೆ ಇನ್ನೊಂದು ಏನಂದ್ರೆ, ಇದು ಬಿಫೋರ್ ಕೋವಿಡ್ ಕೂಡ ಡಿಸ್ಕಷನ್ ಆಗ್ತಾ ಇತ್ತು ಕೆರೆಬೇಟೆ. ನಾನು ಅಂದ್ರೆ ಈ ವಿಚಾರಗಳನ್ನ ಇಟ್ಕೊಂಡು ಅವಾಗ ಯಾರಿಗೂ ಅಷ್ಟೊಂದು ತಲೆಗೆ ಹೋಗ್ಲಿಲ್ಲ ನಿಜ ಹೇಳ್ಬೇಕಂದ್ರೆ. ಆಫ್ಟರ್ ಕೋವಿಡ್ ಆಮೇಲೆ ಇನ್ನು ನಿಜ ಹೇಳ್ಬೇಕಂದ್ರೆ ಕಾಂತಾರ ಆದ್ಮೇಲಂತೂ ಇನ್ನೂ ಅದಕ್ಕೆ ಬೆಲೆ ಜಾಸ್ತಿ ಆಗಿದೆ, ಖುಷಿ ಆಗ್ತಾ ಇದೆ. ಸೊ ಆ ನಮಗ್ ಖುಷಿ ಆಗೋದಲ್ಲ, ಆಡಿಯನ್ಸ್ ನೋಡಿ ಖುಷಿ ಪಟ್ರೆ ಇನ್ನೂ ಅದು ದೊಡ್ಡ ಖುಷಿ. ಸೊ ಹಿಂಗೆ ಕೆರೆಬೇಟೆ ಸ್ಟಾರ್ಟ್ ಆಯಿತು.
ಹೌದು, ತುಂಬ ಟ್ರೇಲರ್ ನೋಡಿದಾಗಲಿ ಸಾಂಗ್ ನೋಡಿದಾಗಲಿ ತುಂಬ ಡಿಫ್ರೆನ್ಸ್ ಅನ್ಸಸ್ ಅನ್ಸುತ್ತೆ.
ಹ್ಞೂ,
ತುಂಬ ಚೆನ್ನಾಗಿ ಮೂಡ್ ಬರ್ತಿದೆ, ಏನೋ ವಿಶೇಷತೆ ಇದೆ ಇದರಲ್ಲಿ ಅನ್ನೋದಂತೂ ಕುತೂಹಲವನ್ನು ಹುಟ್ ಹುಟ್ಟಿಸುತ್ತೆ ಜನಗಳಿಗೆ ನೋಡೋಕ್ಕೆ.
ಖಂಡಿ ಖಂಡಿತವಾಗೂ. ಹ್ಞೂ,
ಇದು ನಿಮ್ಮ ಮೊದಲನೇ ಸಿನಿಮಾ ಅಂತ ಹೇಳಿದ್ರಿ.
ಹೌದು ಹೌದು.
ಹಿಂದೆ ನೀವು ಈ ಸಿನಿಮಾಕ್ಕೂ ಮೊದಲು ಯಾವ್ದಾದ್ ಯಾವ ಥರ ಕೆಲಸಗಳ ಮಾಡಿ ಕೆಲಸಗಳು ಮಾಡಿದ್ರಿ?
ನಾನು ಆ್ಯಕ್ಚುಲಿ ನನ್ನ ಫಸ್ಟ್ ಸಿನಿಮಾ ಬಂದ್ಬಿಟ್ಟು ಎರಡು ಸಾವಿರದ ಎಂಟರಲ್ಲಿ ನಾನು ಇಂಡಸ್ಟ್ರಿಗೆ ಬಂದಿದ್ದು, ಟೂ ತೌಸಂಡ್ ಏಯ್ಟಲ್ಲಿ ಚಮಕಾಯಿಸಿ ಚಿಂದಿ ಉಡಾಯಿಸಿ ಅಂತ cinema. A R Babu sir ನಮ್ಮ ಫಸ್ಟ್ ಗುರುಗಳು. ಸೊ ಅದಾದಮೇಲೆ ನಾನು ಪವನ್ ಸರ್ ಪರಿಚಯ ಆದರು. ಅವರು ನನಗೊಂಥರ ಗುರು, ಫ್ರೆಂಡ್, ಹಿತೈಷಿ, ಆ ಥರ ಫ್ರೆಂಡ್ಸಾಗೇ ಇದ್ದೀವಿ ಇವಾಗಲೂ. ಈಗಲೂ ಫೋನ್ ಅವರು ನನ್ನ ಟೀಸರ್ಗೂ ಬಂದ್ಬಿಟ್ಟು ವಿಶ್ ಮಾಡಿಕೊಟ್ರು, ವಿಶ್ ಮಾಡಿದ್ರು. ಸೊ ಅವ್ರ ಜೊತೆ ನಾನು ಗೋವಿಂದಾನಮ, ಗೂಗ್ಲಿ, ರಣವಿಕ್ರಮ, ನಟ ಸಾರ್ವಭೌಮ, ಜೆಸ್ಸಿ, ಅವ್ರು ಯಾವ್ದ್ಯಾವ್ದು ಮಾಡಿದ್ರು, ನಟರಾಜ ಸರ್ವಿಸ್, ಅದಾದ್ಮೇಲೆ ರೇಮೋ, ಅದೆಲ್ಲ ಸಿನಿಮಾಗೂ ಅಸೋಸಿಯೇಟ್ ಮತ್ತು ಕೋ ಡೈರೆಕ್ಟರ್ ಕೆಲಸ ಮಾಡ್ಕೊಂಬಂದೆ. ಅದಲ್ಲದೆ ಹೊರಗಡೆ ಸಿನಿಮಾಗಳು ರಥಾವರ, ಗೋಲಿ ಸೋಡಾ, ಮಿಸ್ಸಿಂಗ್ ಬಾಯ್ ಅನ್ನೋ ಒಂದಿಷ್ಟು ಸಿನಿಮಾಗಳಿಗೆ ಕೆಲಸ ಮಾಡಿಕೊಂಡು ಕೊನೆಗೆ ಹದಿನಾರು ವರ್ಷ ನಂತರ ನಾನು ಇವಾಗ ಕೆರೆಬೇಟೆ ನಿರ್ದೇಶಕನಾಗಿ ಬಂದಿದ್ದೀನಿ.
ಈ ಸಿನಿಮಾ ಜರ್ನಿ ಹೇಗಿತ್ತು ಸರ್? ಪ್ರತಿಯೊಂದು
ಚೆನ್ನಾಗೇ ಆಯಿತು, ಇಷ್ಟಪಟ್ಟೆ ಬಂದಿದ್ದಲ್ವ ನಾನು. ಕಷ್ಟ ಅಂತ ಹೇಳಿದ್ರೆ ತಪ್ಪಾಗತ್ತೆ. ಅಲ್ಲಿ ಏನೇ ಆಗಿದ್ರು ಅದು ನನ್ನ ಇಷ್ಟಕ್ಕೆ, ನನ್ನ ಯಾರು ನನಗೆ ಫೋರ್ಸ್ ಮಾಡಿ ಹೋಗಪ್ಪ ನೀನು ಡೈರೆಕ್ಟರ್ ಆಗು ಅಂತ ಹೇಳಲಿಲ್ಲ. ಸೊ ಖಂಡಿತವಾಗೂ ಅದನ್ನ ನಾನು ಎಂಜಾಯ್ ಮಾಡ್ಕೊಂಡು ಬಂದಿದ್ದೀನಿ ನನ್ನ ಜರ್ನಿನ. ಬಟ್ ಏನಂದರೆ ಎಲ್ಲರೂ ಹೇಳೋರು ತುಂಬ ಲೇಟ್ ಆಯ್ತು ಗುರು, ನೀನು ಬೇಗನೆ ಡೈರೆಕ್ಟರ್ ಆಗಬೇಕಿತ್ತು, ಬೇಗನೆ ಡೈರೆಕ್ಟರ್ ಆಗಬೇಕಿತ್ತು ಅಂತ. ಬಟ್ ಅವ್ರು ಹಂಗೆ ಹೇಳಿದಾಗೆಲ್ಲ ನನಗೆ ಒಂದು ಸ್ವಲ್ಪ ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದೆ. ನಾನು ಕಳೆದ ಏನು ಅದನ್ನ ತಿಂಗಳು ವರ್ಷಗಳೇನಿದೆ, ಕಳೆದೋಗಿರೋ ವರ್ಷಗಳು, ಏನು ಹಿಂಗಾಗೋಯ್ತಲ್ಲ, ನಾನು ಎಲ್ಲಿ ಮಿಸ್ಟೇಕ್ ಮಾಡಿದೆ, ಎಲ್ಲಿ ಮಿಸ್ಟೇಕ್ ಮಾಡಿದೆ ಅನ್ನೋದಂತೂ ಅದು ಕಾಡ್ತಾ ಇತ್ತು. ಬಟ್ ಕೆರೆಬೇಟೆ ಸಿನಿಮಾ ಇವಾಗೇ ನಾನು ಫಸ್ಟ್ ಕಾಪಿ ನೋಡಿದ್ಮೇಲೆ ನನ್ಗೆ ಅನ್ಸಿದ್ದು, ಓಕೆ ಟೈಮ್ ಇದಕ್ಕೋಸ್ಕರನೇ ವೆಯ್ಟ್ ಮಾಡಿಸ್ತು ಅಂತ ಅನ್ಸುತ್ತೆ. ಕೆರೆಬೇಟೆ ಈಗೇನು ಕಲ್ಟ್ ಫೀಲ್ ಆಗ್ತಾ ಇದೆ, ಆ ಕತೆ ಆ ಒಂದು ಫಸ್ಟ್ರೇಷನಲ್ಲೇ ಹುಟ್ಟಿದೇನೋ ನಂಗೆ ಗೊತ್ತಿರೋಂಗೆ. ಸೊ ಅದು ಸ್ಕ್ರೀನ್ ಮೇಲೂ ಆ ಫಸ್ಟ್ರೇಷನ್ ಹೀರೋ ಮೇಲೆ ಕಾಣುತ್ತೆ.
ಇದು ಕಂಪ್ಲೀಟು ಸಿನಿಮಾ ಶೂಟಿಂಗ್ಗಳೆಲ್ಲ ಒಂದೇ ಇದರಲ್ಲೇ ಆಗಿರೋದಾ? ಅಂದರೆ ಶಿವಮೊಗ್ಗದಲ್ಲಿ ಕಂಪ್ಲೀಟ್ ಎಲ್ಲ ಅಲ್ಲೇ ಶೂಟ್ ಮಾಡಿ?
ಹಾಂ ಹೌದು, ಶಿವಮೊಗ್ಗ ಡಿಸ್ಟಿಕ್. ಆದರೆ ಶಿವಮೊಗ್ಗದಲ್ಲೇ ಅಲ್ಲ, ಶಿವಮೊಗ್ಗ ಡಿಸ್ಟಿಕ್ ಇದು. ಅಲ್ಲಿ ಸೊರಬ, ಸಾಗರ, ಕೋಣಂದೂರು, ಆಮೇಲೆ ತುಮ್ರಿ, ಬ್ಯಾಕ್ಕೋಡು ಆ ಕಡೆ ನಡೆದಿರುವಂಥ ಒಂದು ಶೂಟಿಂಗ್ ಇದೆಲ್ಲ.
ಇದು ಆರ್ಟಿಸ್ಟ್ಗಳು ಪ್ರಿಪ್ರೇಷನ್ ಆಗಲಿ, ನಿಮಗೆ ಸಪೋರ್ಟಿವ್ ಆಗಲಿ ಯಾವ ಥರ ಇತ್ತು ಸೆಟ್ಟಲ್ಲಿ?
ತುಂಬ ಸಪೋರ್ಟ್ ಮಾಡಿದ್ರು. ನಿಜ ಹೇಳ್ಬೇಕಂದ್ರೆ ಅಲ್ಲಿ ನಾವೊಂದು twenty eight to twenty thirty days ಏನೋ ಶೂಟ್ ಮಾಡಿದ್ವಿ ಫಸ್ಟ್ ಸ್ಕೆಡ್ಯೂಲು. ಅದು ಬಂದ್ಬಿಟ್ಟು ಕಾಡು, ಅದು ಬಂದ್ಬಿಟ್ಟು ಸಿಗಂದೂರು ಬ್ಯಾಕ್ ವಾಟರ್ ಕಡೆ, ಅಲ್ಲಿ ನೆಟ್ವರ್ಕ್ ಇಲ್ಲ. ಮೊಬೈಲು ಬೆಳಗ್ಗೆ ಮೊಬೈಲ್ ರೂಮಲ್ಲಿ ಇಟ್ಬಿಟ್ರೆ ಮುಗೀತು, ಸೀದಾ ಲೊಕೇಶನ್ ಬಂದ್ಬಿಟ್ಟು ಒಂದು ಮೂವತ್ತು ಕಿಲೋಮೀಟರ್ ದೂರ ಇರ್ತಿತ್ತು ಜರ್ನಿ. ಸೊ ಹೋಗ್ತಾ ಇದ್ವಿ, ಬರ್ತಾ ಇದ್ವಿ. First day okay, second day okay, third day okay. ನಾಲ್ಕನೇ ದಿನದಿಂದ ಒಂಥರ ಬಿಗ್ ಬಾಸ್ ಮನೆ ಥರ ಆಗೋಯ್ತು.
ಮೊಬೈಲ್ ಇಲ್ಲ, ಎಂಥದ್ದು ಇಲ್ಲ. ಸೊ ಎಲ್ಲರದು ಟೆಂಪ್ರಮೆಂಟ್ ಬೇರೆ ಥರನೇ ಇರುತ್ತೆ. ಸೊ ಎಲ್ಲರೂ ಒಂದು ಇದಕ್ಕೆ ಒಕ್ಕೋಬಿಟ್ಟಿರ್ತಾರೆ. ಸೊ ಇಂಥ ಟೈಮಲ್ಲೂ ಕೂಡ ಯಾರು ಕೂಡ ನಮಗೆ ತೊಂದರೆ ಕೊಡದೆ ಅವ್ರದ್ದೇನೇ ಇದ್ರು ಅವ್ರವರೇ ಮುಗಿಸ್ಕೊಂಡು ತೊಂದರೆ ಕೊಡದೆ ಆರ್ಟಿಸ್ಟ್ ಆಗಲಿ ಟೆಕ್ನಿಷಿಯನ್ಸ್ ಆಗಲಿ ಪ್ರತಿಯೊಬ್ಬರು ಅಷ್ಟೇ ನಿಷ್ಠೆಯಿಂದ ಕೆಲಸ ಮಾಡಿದ್ದಾರೆ. ಸೊ thanks ಅವ್ರಿಗೆಲ್ಲ, thank you ಅವ್ರಿಗೆ.
ಅದೇ ಬಿಗ್ ಬಾಸ್ ಅಲ್ಲಿ ಕೊನೆಯಲ್ಲಿ ಒಬ್ರು ವಿನ್ ಆಗ್ತಾರೆ, ಆದ್ರೆ ಇಲ್ಲಿ ಕೊನೆಯಲ್ಲಿ ಸಿನಿಮಾ ವಿನ್ ಆಗುತ್ತೆ.
ಹೌದು, ಅಷ್ಟೇ, ಸಿನಿಮಾನೇ ವಿನ್ ಆಗ್ಬೇಕಾಗಿರೋದು ಇಲ್ಲಿ, ಮತ್ತೇನಿಲ್ಲ.
ಹೌದು.
ಇಲ್ಲಿ ಒಬ್ರು ಅನ್ನೋದು ಇಲ್ವೇ ಇಲ್ಲ ಇಲ್ಲಿ. It's a team work, ಟೀಮೇ ಗೆಲ್ಬೇಕಾಗಿರೋದು. ಕೆರೆಬೇಟೆ ಅನ್ನೋ ಒಂದು ಸಿನಿಮಾ ಗೆಲ್ಬೇಕಷ್ಟೆ.
ಅದೇ ಈ ಪಾತ್ರನ ನೀವುಗಳು ಹೇಗೆ ಆಯ್ಕೆ ಮಾಡಿದ್ರಿ? ಹೀರೋ ಆಗ್ಲಿ ಹೀರೋಯಿನ್ ಆಗ್ಲಿ?
ನಮ್ಮ ಗೌರಿಶಂಕರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಅದು ಒಂದು ಟೂ ತೌಸಂಡ್ ನೈನ್ಟೀನಲ್ಲಿ ಅವ್ರಿಗೆ ಹೋಗಿ ಕತೆ ಹೇಳಿದ್ದು. ಸಚಿನ್ ಅಂತ ನನ್ನ ಫ್ರೆಂಡ್ ನಟ ಸಾರ್ವಭೌಮ ಮಾಡಬೇಕಾದ್ರೆ ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಿದ್ರು, ನಾನು ಅದು ಕೋ ಡೈರೆಕ್ಟರ್ ಆಗಿದ್ದೆ. ಸೊ ಅವರು ಹೀಗೆ ಮಾತಾಡ್ತಾ, ಅವರು ಅವ್ರ ಹಿಂದಿನ ಸಿನಿಮಾ ರಾಜ ಹಂಸದಲ್ಲಿ ಅವ್ರು ಅಸಿಸ್ಟೆಂಟ್ ಆಗಿದ್ರು, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ರು ಸಚಿನ್ ಅನ್ನೋರು. ಅವರು ಬಂದು ಒಂದು ಹಂಗೆ ಡಿಸ್ಕಸ್ ಮಾಡ್ತಾ ಇರ್ಬೇಕಾದ್ರೆ ರಾಜಹಂಸ ಬಗ್ಗೆ ಮಾತು ಬಂತು. ಒಂದು ಕತೆ ಹೇಳೋಣ ಬಾ ಅಂತ ಹೇಳಿ ನಾನೇ ಕೇಳಿದೆ. ಸೊ ಸರಿ ಅಂತೇಳಿ ಅವರೇ ಒಂದು ಸಿಟ್ಟಿಂಗ್ ಕೂರಿಸಿದ್ರು ಸಚಿನು. ಕತೆ ಹೇಳಿದ ಕೂಡಲೇ ಫಸ್ಟ್ ಸಿಟ್ಟಿಂಗಲ್ಲೇ ಓಕೆ ಆಗೋಯ್ತು ಕತೆ. ತುಂಬ ಇಷ್ಟಪಟ್ಟರು. ಅವಾಗ ಒಂದು ಸ್ವಲ್ಪ ಬೇರೆ ಥರ ಹಂತದಲ್ಲಿತ್ತು, ಅದು ಬರ್ತಾ ಬರ್ತಾ ಅದು ಮಾರ್ಪಾಡಾಗ್ತಾ ಬಂತು ಬಿಡಿ ಸ್ಕ್ರಿಪ್ಟ್ ಹಂತದಲ್ಲಿ. ಸೊ ತುಂಬ ಇಷ್ಟಪಟ್ಟರು ಗೌರಿ ಅವರು, ಬ್ರದರ್ ಮಾಡೋಣ ಬ್ರದರ್, ಅವತ್ತಿಂದ ಸ್ಟಾರ್ಟ್ ಆಗಿದ್ದು ಬ್ರದರ್ ಅಂತ ಹೇಳಿ ಇವತ್ತಿಗೂ ನಾವಿಬ್ರು ಬ್ರದರ್ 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 ಅನ್ಕೊಂಡೆ ಓಡಾಡ್ತಿರ್ತೀವಿ. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಪ್ರೊಡಕ್ಷನ್. ಆ್ಯಕ್ಚುಲಿ ಫಸ್ಟ್ ಬೇರೆ ಪ್ಲ್ಯಾನ್ ಮಾಡ್ತಾ ಇದ್ವಿ, ಬೇರೆಯವ್ರನ್ನ ಹುಡ್ಕೋಣ ಅಂತೇಳಿ. ಸೊ ಆಗಲಿಲ್ಲ ನಮ್ಗೆ ಆ ಟೈಮಲ್ಲಿ. ಸೊ ಕೋವಿಡ್ ಬಂದ್ಬಿಡ್ತು. ಕೋವಿಡ್ ಬಂತು, ಆದರೆ ಫೋನ್ ಕಾಲ್ಸಲ್ಲೇ ಇಬ್ಬರು ಡಿಸ್ಕಸ್ ಮಾಡ್ತಾ ಇದ್ವಿ. ಕೊನೆಗೆ ಅವರೇ ಧೈರ್ಯ ಮಾಡಿ, ಸ್ಕ್ರಿಪ್ಟ್ ಮೇಲೆ ತುಂಬ ಕಾನ್ಫಿಡೆನ್ಸ್ ಇತ್ತು ಅವ್ರಿಗೆ, ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿ. ಸೊ ಹಂಗೆ ಸ್ಟಾರ್ಟ್ ಆಗಿದ್ದು ಕೆರೆಬೇಟೆ. ಸೊ ಒಂದು ಹತ್ತು ತಿಂಗಳು ಸ್ಕ್ರಿಪ್ಟು ನಾನು, ಗೌರಿಶಂಕರ್ ಅವರು ಮತ್ತು ಅವ್ರ ಬ್ರದರ್ ಜೈಶಂಕರ್ ಅವರೆಲ್ಲ ಕೂತ್ಕೊಂಡೇ ಮ್ಯೂಚುವಲಿ ಡಿಸ್ಕಸ್ ಮಾಡ್ತಾ ಮಾಡ್ತಾ ಮಾಡ್ತಾನೆ ನಾವು ಸ್ಕ್ರಿಪ್ಟ್ನ ರೆಡಿ ಮಾಡ್ಕೊತಾ ಬಂದ್ವಿ. ಅವರು ಮಲೆನಾಡವ್ರೆ, ಅವರು ಬಂದ್ಬಿಟ್ಟು ತೀರ್ಥಹಳ್ಳಿಯವರು. ಸೊ ಅದಕ್ಕೆ ನಂಗೆ ತುಂಬ ಪ್ಲಸ್ ಆಯಿತು. ಅವ್ರ ಭಾಷೆ ಕೂಡ ಈಗಲೂ ತುಂಬ ಚೆನ್ನಾಗಿ ಮಾತಾಡ್ತಾರೆ. ನಾನು ಬೆಂಗಳೂರು ಕನ್ನಡ ಮತ್ತು ಊರು ಕನ್ನಡ ಇದೆ ಎರಡು ಮಿಕ್ಸ್ ಇದೆ, ಅವ್ರದ್ದು ಪಕ್ಕ ಊರ್ ಭಾಷೆನೇ ಅವ್ರದ್ದು. ಸೊ ಅದು ನಂಗೆ ತುಂಬ ದೊಡ್ಡ ಸ್ಟ್ರೆಂತ್ ಆಯಿತು. ಕೂತ್ಕೊಂಡು ಅವರೇ ಡೈಲಾಗ್ಸ್ ಬರೆದ್ರು. ಸೊ ಡಿಸ್ಕಸ್ ಡಿಸ್ಕಸ್ ಮಾಡಿ <coughs> ಡಿಸ್ಕಸ್ ಮಾಡ್ತಾ ಸಾರಿ. ಸೊ ಆಮೇಲೆ ಈಗ ಹೇಳ್ತಾ ಇರೋದು ಗೌರಿಶಂಕರ್ ಅವ್ರ ಬಗ್ಗೆ ಹೇಳಿದೆ. ಸೊ ಅದು ನಂಗೆ ತುಂಬ ದೊಡ್ಡ ಸ್ಟ್ರಾಂಗ್ ಸ್ಟ್ರೆಂತ್ ಆದರು ಒಂದು. ಆಮೇಲೆ ಹೀರೋಯಿನ್ ಬಿಂದು ಶಿವರಾಮ್ ಅಂತ ಒಂದು ನಲ್ವತ್ತು ಜನ ಹುಡುಗಿನ ಆಡಿಷನ್ ಮಾಡಿದ್ವಿ ನಿಜ ಹೇಳ್ಬೇಕಂದ್ರೆ. ಅದರಲ್ಲಿ ಒಂದು ಮೂರು ಜನನ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ವಿ. ಲಾಸ್ಟ್ ಮೂಮೆಂಟಲ್ಲಿ ಬಂದಿದ್ದು ಹುಡುಗಿ ಬಿಂದು ಶಿವರಾಮ್, ಈಗೇನು ಆ್ಯಕ್ಟ್ ಮಾಡಿದ್ರಲ್ಲ ಅವರು. ಸೊ ಬಂದು ಬಂದ ಕೂಡಲೇ ನರೇಟ್ ಮಾಡಿದೆ, ಹಿಂಗಿರುತ್ತಮ್ಮ ಈ ಥರ ತುಂಬ ಸ್ಟ್ರಾಂಗ್ ಆಗಿದೆ, ಇದರಲ್ಲಿ ಒಂದಿಷ್ಟು ಸೀನ್ಗಳೆಲ್ಲ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಧೈರ್ಯ ಬೇಕು ಅನ್ನೋ ಥರ ಎಲ್ಲ ಹೇಳಿದೆ. ಇಲ್ಲ ಸರ್ ನಾನು ಮಾಡ್ತೀನಿ ಅಂತ ಹೇಳಿದ್ರು. ನನಗೆ ಓಕೆ ಆಗ್ಲಿಕ್ಕೆ ಕಾರಣ ಏನಂದ್ರೆ, ನಾನು ಮಲೆನಾಡಿನ ಫೇಸಿನ ಹುಡುಗಿನ ಹುಡುಕ್ತಾ ಇದ್ದೆ. ಆ ಕಡೆ ನಾವು ಮನೆ ಮಗಳು ಅಂದ್ರೆ ನಾವು ಊರಲ್ಲಿ ನೋಡಿರೋಂಥ ಹುಡುಗಿರು ಆ ಥರನೇ ನಾನು ಸ ಹುಡುಕ್ತಾ ಇದ್ದೆ. ಅದ್ರಲ್ಲಿ ಇವ್ರು ಬಂದ ಕೂಡಲೇ ಫೀಲ್ ಆಯಿತು, ಓಕೆ ಇದು ಸೂಟ್ ಆಗ್ತಾಳೆ, ನಾನು ನಾನು ಮಾಡಿರುವಂಥ ಏನು ಕ್ಯಾರೆಕ್ಟರ್ ಇದೆ, ಮೀನಾ ಅಂತ ಒಂದು ಕ್ಯಾರೆಕ್ಟರ್ ಅದ್ರ ಪಾತ್ರದ ಹೆಸರು ಬಿಂದು ಅವ್ರು ಮಾಡಿರೋದು. ಸೊ ಅದಕ್ಕೆ ಪಕ್ಕ ಸೂಟ್ ಆಗ್ತಾರೆ ಅಂತ ಅಂದ್ಕೊಂಡು ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ಇನ್ನು ಮಿಕ್ಕಿದಂಗೆ ಗೋಪಾಲ್ ದೇಶಪಾಂಡೆ ಅವರಿದ್ದಾರೆ, ಹರಿಣಿ ಅವರಿದ್ದಾರೆ, ಆಮೇಲೆ ಇವರು ನಮ್ಮ ಸಂಪತ್ ಸರ್ ಇದ್ದಾರೆ. ಇನ್ನು ಮಿಕ್ಕಿದವರೆಲ್ಲ ನಾವು ಲೋಕಲ್ ಅವ್ರನ್ನೇ ನಾವು ಆಡಿಷನ್ ಮಾಡಿ ತೊಗೊಂಡಿದ್ದು.
ಅದೇ ಸಪೋರ್ಟಿಂಗ್ ಕ್ಯಾರೆಕ್ಟ್ರು ತುಂಬ ಒಳ್ಳೆ ರೆಕಗ್ನೈಸ್ ಆಗಿರೋ ಆರ್ಟಿಸ್ಟ್ಗಳನ್ನೇ ಹಾಕೊಂಡು ಮಾಡಿದ್ದೀರಾ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಹ್ಮ್ ಗೋಪಾಲ್ ದೇಶಪಾಂಡೆ ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಅವ್ರು ಎಷ್ಟು ಇನ್ವಾಲ್ವ್ ಆಗಿರ್ತಾರೆ ಅಂದ್ರೆ, ಬೆಳಗ್ಗೆ ಸೆಟ್ಟಿಗೆ ಬರೋವರೆಗೂ ಮಾತ್ರ ಗೋಪಾಲ್ ದೇಶಪಾಂಡೆ ಅವರು. ಸೆಟ್ಟಿಗೆ ಬಂದ್ಮೇಲೆ ಆ ಪಾತ್ರದ ಹೆಸರು ಏನಿರುತ್ತೆ, ರಾಮಣ್ಣ ಅಂತ ಅನ್ಕೊಂಡ್ರೆ ಆ ರಾಮಣ್ಣನಾಗೆ ಇರ್ತಾರೆ. ಎಲ್ಲಿವರೆಗೂ ಪ್ಯಾಕಪ್ ಹೇಳೋವರೆಗೂ ರಾಮಣ್ಣ, ಅಲ್ಲಿವರೆಗೂ ಏನಂದ್ರೆ ಮಧ್ಯದಲ್ಲಿ ಹೋಗಿ ಮಾತಾಡಿದ್ರು ಕೂಡ ಆ ರಾಮಣ್ಣನಾಗೆ ಮಾತಾಡ್ತಾರೆ ಅವರು. ಸೊ ಅಷ್ಟು ಇನ್ವಾಲ್ವ್ಮೆಂಟು ಅವ್ರದ್ದು. ಮತ್ತೆ ಹರಿಣಿ ಮ್ಯಾಮ್ ಕೂಡ ಅಷ್ಟೇ, ತುಂಬ ಒಳ್ಳೆಯ ನಟಿಯವರು, ತುಂಬ ಚೆನ್ನಾಗಿ ಇದರಲ್ಲಿ ಪಾತ್ರ ನಿಭಾಯಿಸಿದ್ದಾರೆ. ಆಮೇಲೆ ಶ ಸಂಪತ್ ಸರ್ ಆಯಿತು, ತುಂಬ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಪ್ರತಿಯೊಬ್ಬರಿಗೂ ಒಂದೊಂದು ಯೂನಿಕ್ ಕ್ಯಾರೆಕ್ಟರ್ಗಳು ಕೊಟ್ಟು ಇದೆ, ಅದಂತೂ ಖಂಡಿತ. ಜಾಸ್ತಿ ಅದ್ರ ಬಗ್ಗೆ ಕ್ಯಾರೆಕ್ಟರ್ಗಳ ಬಗ್ಗೆ ಮಾತಾಡೋಕ್ಕಾಗಲ್ಲ ಅಷ್ಟು.
ಹ್ಮ್.
ಹೇಳಿ
ಅದೇ ನಿಮ್ದಿದು ಮೊದಲನೇ ಸಿನಿಮಾ. ಇವಾಗ ಮೊದಲನೇ ಸಿನಿಮಾ ಆಗಿರೋದ್ರಿಂದ ಒಂದು ಒಳ್ಳೆ ಪ್ರೆಷರ್ ಇರುತ್ತೆ, ಟೆನ್ಷನ್ ಇರುತ್ತೆ. ಫಸ್ಟ್ ಒಂದು ಸಿನಿಮಾ ನಾನು ರಿಲೀಸ್ ಮಾಡ್ತಾ ಇದ್ದೀನಿ, ಅದು ತುಂಬ ಕಾಡ್ತಾ ಇದೆಯಾ ನಿಮಗೆ ಟೆನ್ಷನ್ಗಳೆಲ್ಲ?
ನೋಡಿ, ಟೆನ್ಷನ್ ಖಂಡಿತವಾಗೂ ಸಿನಿಮಾ ಅಂತಲ್ಲ, ಯಾವ ಕೆಲಸ ಮಾಡಬೇಕಾದ್ರೂ ಟೆನ್ಷನ್ ಇರುತ್ತೆ. ಬಟ್ ಆ ಟೆನ್ಷನ್ ತೊಗೊಂಡೇನೆ ಕೂಲಾಗಿ ಮಾಡೋದೇ ಕೆಲಸ ಅಷ್ಟೇ.
ಹ್ಞೂ.
ಸೊ ಇತ್ತು ಖಂಡಿತವಾಗೂ ಇದರಲ್ಲೂ ಇತ್ತು, ಪ್ರೆಷರ್ಸ್ಗಳು ಇರುತ್ತೆ ಖಂಡಿತ. ಯಾಕಂದ್ರೆ ನಮ್ಮ ನಂಬಿ ಒಂದು ನಾಲ್ಕೈದು ಕೋಟಿ ಒಬ್ರು ಆಗ್ತಾರೆ ಅಂದರೆ ಅದಕ್ಕೆ ನಾನು ಜವಾಬ್ದಾರಿ ಕೊಡಲೇಬೇಕು. ಕೊನೆಗೆ ಏನೇ ಆದರೂ ಕೇಳೋದು ಡೈರೆಕ್ಟ್ರನ್ನೇ. ಡೈರೆಕ್ಟ್ರ್ ಚೆನ್ನಾಗಿ ಮಾಡಿದ್ರು ಡೈರೆಕ್ಟ್ರೇ, ಹಾಳು ಮಾಡಿದ್ರು ಡೈರೆಕ್ಟ್ರೆ ಅಂತಲೇ ಹೇಳ್ತಾರೆ. ಸೊ ಆ ಸ್ವಲ್ಪ ಇತ್ತು ಪ್ರೆಷರು, ಬಟ್ ಪ್ರೊಡಕ್ಷನ್ ಟೀಮ್ ಆ ಪ್ರೆಷರ್ನ ಕೊಡಲಿಲ್ಲ. ನಾನೇ ಪರ್ಸ್ನಲಿ ತೊಗೊಂಡಿದ್ನೋ ಹೊರತು ಪ್ರೊಡಕ್ಷನ್ ಟೀಮು ಆ ಥರ ನಮಗೆ ಪ್ರೆಷರ್ ಮಾಡಲೇ ಇಲ್ಲ. ಏನು ಬೇಕಂದರೂ ಅದನ್ನ ಅವರು ಕೊಡ್ತಾ ಹೋದರು. ನಮ್ಮ ಜೈಶಂಕರ್ ಅವರು ಏನಿದ್ದಾರೆ ಪ್ರೊಡ್ಯೂಸರ್ ಅವರು, ಅವ್ರು ಬಂದ್ಬಿಟ್ಟು ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿಕೊಟ್ರು. ನಮಗೇನು ಬೇಕು ಅನ್ನೋದು ಅವ್ರಿಗೆ ಗೊತ್ತಿತ್ತು. ಅವರು ಆ ಕಡೆಯವರು ಆಗಿರೋದ್ರಿಂದ ನಾವು ಸೆಟ್ಟಿಗೆ ಹೋಗೋಷ್ಟೊಳಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿರೋರು. ಸೊ ಅಂತ ಏನು ಪ್ರೆಷರ್ ಆಗಿಲ್ಲ, ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀವಿ ನಾವು ಶೂಟ್ನ. ತುಂಬ ಎಂಜಾಯ್ ಮಾಡಿಕೊಂಡು ಹೀಟೆಡ್ ಕಾನ್ವರ್ಸೇಷನಲ್ಲೂ ಮಾಡಿದ್ದೀವಿ, ಇಲ್ಲ ಅಂತಲ್ಲ ಸುಳ್ಳು ಹೇಳಬಾರ್ದು. ಎಂಜಾಯ್ ಆಗಿದೆ, ಅಲ್ಲಿ ಒಂದಿಷ್ಟು ಹೀಟೆಡ್ ಕಾನ್ವರ್ಸೇಷನ್ಸ್ ಕಾನ್ವರ್ಸೇಷನ್ ಆಗಿದೆ, ಓನ್ಲಿ ಫಾರ್ ಸಿನಿಮಾ ಅಷ್ಟೇ, ಮತ್ತಿನ್ನೇನಿಲ್ಲ. ಬಟ್ ಹಂಗಾಗಿ ಸಿನಿಮಾ ಬೇರೆ ಲೆವೆಲ್ಗೆ ಬಂದಿದೆ ಅಂತ ನಾನು ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಹೇಳ್ತಾರೆ ತಮ್ಮ ಸಿನಿಮಾ ಬೇರೆ ಲೆವೆಲ್ಗೆ ಇದೆ, ಬೇರೆ ಲೆವೆಲ್ಗೆ ಇದೆ ಅಂತ. ಇದು ನಾನು ಕೂಡ ನನ್ನ ಪ್ರಾಡಕ್ಟ್ನ ನಾನು ಪ್ರಮೋಟ್ ಮಾಡ್ಕೊಂಡ್ಲೇಬೇಕು, ಬೇರೆ ಲೆವೆಲ್ಗೆ ಇದೆ ನನ್ನ ಸಿನಿಮಾ.
ಈ ಇಷ್ಟು ದಿನ ಸಿನಿಮಾ ಜರ್ನಿಯಲ್ಲಿ ನಿಮಗೆ ಈ ಇನ್ಸಿಡೆಂಟ್ ನನಗೆ ಮರೆಯೋಕ್ಕೆ ಆಗಲ್ಲಪ್ಪ ಅನ್ನೋ ಘಟನೆ ಯಾವುದಾದ್ರೂ ಇದ್ದರೆ?
ಮೊನ್ನೆ ಆಯ್ತು ಅಷ್ಟೆ, ಮೊನ್ನೆ ಅಂದರೆ ಒಂದು ತಿಂಗಳಿಂದ ಆಯಿತು. ನಾನು ಸಿನಿಮಾಗೆ ಬಂದಿದ್ದ ಕಾರಣ ಉಪೇಂದ್ರ ಅವರು, ನನ್ನ ಮಾನಸಿಕ ಗುರುಗಳು ಅವರು. ನಾನು ಮೈಟ್ ಬಿ ಏಯ್ಟ್ದಲ್ಲಿದ್ದೆ ಆವಾಗ. ಉಪೇಂದ್ರ ಸಿನಿಮಾ ಎ ಪಿಕ್ಚರ್ ನೋಡಿರಲಿಲ್ಲ ಆ್ಯಕ್ಚುಲಿ. ಯಾಕೆ ಅಂದರೆ ಅದಕ್ಕೂ ನಮ್ಮ ತಂದೆಗೆ ಕೇಳಿದ್ದೆ, ಪಾಪ ಎ ಪಿಕ್ಚರಿಗೆ ಕರ್ಕೊಂಡು ಹೋಗು ಅಂತ ಹೊಡೆದಿದ್ರು ನಾನು ನಿಜ ಹೇಳ್ಬೇಕಂದ್ರೆ ಆ ಟೈಮಲ್ಲಿ. ನನಗೆ ಅವಾಗ ಉಪೇಂದ್ರ ಸರ್ ಕಂಡ್ರೆ ಏನು ಗುರು ಇವರಿಂದ ನಮ್ಮ ಅಪ್ಪನ ಹತ್ರ ಹೊಡ್ಸ್ಕೊಬಿಟ್ನ ನಾನು ಅಂತೇಳಿ ಅವಾಗಂದ್ರೆ ಅವಾಗ ಒಂದು ಸ್ವಲ್ಪ ಉಪೇಂದ್ರ ಅಂದ್ರೆ ಅನ್ನೋ ಥರ ಇತ್ತು ನಿಜ ಹೇಳ್ಬೇಕಂದ್ರೆ. ಉಪೇಂದ್ರ ಫಿಲ್ಮು ನಮ್ಮೂರು ಶಿರ್ಸಿಯಲ್ಲಿ ನಟರಾಜ ಟಾಕೀಸಲ್ಲಿ ರಿಲೀಸ್ ಆಗಿತ್ತು. ನೈಟ್ ಶೋ ಏಳು ಗಂಟೆಗೆ ಹೋದೆ, ಒಬ್ಬ ಪ್ರೇಕ್ಷಕನಾಗಿ ನಮ್ಮ ಚಿಕ್ಕಪ್ಪನ ಜೊತೆ ಹೋದೆ.
ನೋಡ್ತಾ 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 ಹೆಂಗನ್ಸ್ಬಿಡ್ತು ಅಂದರೆ ನಾನೊಬ್ಬ ನಿರ್ದೇಶಕನಾಗಬೇಕು ಅಂತ ಅನಿಸಿದ್ದು ಅವತ್ತೇ ನನಗೆ. ಇದು to ninety seven ninety ninety nine ಆ ಟೈಮಲ್ಲಿ, ನೈನ್ಟೀನ್ ನೈಂಟಿ ನೈನಲ್ಲಿ. ಸೊ ಈಗ ಮರೆಯೋಕ್ಕಾಗದೇ ಇರೋಂಥ ಘಟನೆ ಯಾಕೆ ಅಂತ ಆ ಪಾಯಿಂಟಿಗೆ ಬರ್ತೀನಿ ನಾನು. ಸೊ ಬಂದೆ ನಾನು, ಅದರಿಂದ ನಾನು ಡೈರೆಕ್ಟರ್ ಆಗ್ಬೇಕಂತ ಬಂದೆ ಆ ಟೈಮಲ್ಲಿ. ಅಲ್ಲಿಂದ ಕನ್ಸು ಕಟ್ಕೊಂಡ್ ಬಂದೆ. ಇಲ್ಲಿ ಇಂಡಸ್ಟ್ರಿಗೆ ಬಂದ್ರು ನಾನು ಉಪೇಂದ್ರ ಸರ್ ಭೇಟಿ ಆಗ್ಬೇಕಂತ ಒಂದು ಅವಕಾಶ ಇದ್ರೂ ಭೇಟಿ ಆಗ್ತಿರ್ಲಿಲ್ಲ ನಾನು. ಕಾರಣ ಏನಂದ್ರೆ, ನಾನೇನೇ ಉಪ್ಪಿ ಸರ್ನ ಮೀಟ್ ಮಾಡಿದ್ರೆ, ನನ್ನ ಮಾನಸಿಕ ಗುರು ಗುರುಗಳನ್ನ ಮೀಟ್ ಮಾಡಿದ್ರೆ, ಒಂದು ನನ್ನ ಸಿನಿಮಾ ಯಾವ್ದಾರ ಸಿನಿಮಾ ಡೈರೆಕ್ಷನ್ ಮಾಡ್ಬಿಟ್ಟು ಅದಕ್ಕೆ ಏನಾದರೂ ಇನ್ವೈಟ್ ಮಾಡಕ್ ಹೋಗ್ಬೇಕು ಅಂತ, ಇಲ್ಲಾಂದ್ರೆ ಅವ್ರಿಗೆ ಡೈರೆಕ್ಷನ್ ಮಾಡಬೇಕು ಅಂತ. ಸೊ ಹಂಗಿತ್ತು. ಸೊ ಮೊನ್ನೆ ರೀಸೆಂಟಾಗಿ ಒಂದು ಒಂದು ತಿಂಗಳಿಂದ ಮಲೆನಾಡ ಗೊಂಬೆ ಸಾಂಗ್ ಅವರೇ ರಿಲೀಸ್ ಮಾಡಿಕೊಟ್ರು. ಅವತ್ತು ಎಷ್ಟು ಖುಷಿ ಆಯಿತು ಅಂದ್ರೆ ಅಷ್ಟು ಖುಷಿ ಆಯಿತು. ನಾನು ಅವ್ರಿಗೆ ಹೇಳಿದೆ, ನನಗೂ ನೀವೇ ಸರ್ ನನ್ನ ಮಾನಸಿಕ ಗುರುಗಳು ಅಂತೇಳಿ. ಅವರು ಒಂದು ಸ್ಮೈಲ್ ಕೊಟ್ಬಿಟ್ಟು, ಅವ್ರಿಗೆ ಎಷ್ಟು ಜನ ಇದ್ದಾರೆ ಅವ್ರಿಗೆ, ನಮ್ಮ ತುಂಬ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಅವ್ರದ್ದು ಗಾಡ್
ಅದೇ ಇವಾಗ ಆಲ್ಮೋಸ್ಟು ಕೆಲವು ಎಲ್ಲ ಡೈರೆಕ್ಟರ್ಗಳಿಗೆ ಅವರು ಸ್ವಲ್ಪ ಇನ್ಸ್ಪೈರ್ ಆಗ್ತಾರೆ.
ಇನ್ಸ್ಪಿರೇಷನ್ ಖಂಡಿತ.
ಅದೇ ಇವಾಗ ನಿಮಗೂ ಕೂಡ ಅವರೇ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು.
ಹೌದೌದು, ಉಪ್ಪಿ ಉಪ್ಪಿ ಸರ್. ಹ್ಞೂ
ಅದೇ ಇವಾಗ ರೀಸೆಂಟ್ ಆಗಿ ಅವ್ರದ್ದು ಮೂವಿದೊಂದು ಸಾಂಗ್ ರಿಲೀಸ್ ಆಯ್ತು, ಟ್ರೋಲ್ ಅಂತ.
ಹೌದು, ಟ್ರೋಲ್ ಟ್ರೋಲ್
ಆ, ಅದ್ರ ಬಗ್ಗೆ ಒಂದು ಒಬ್ಬ ಅಭಿಮಾನಿಯಾಗಿ ಗು- ನೀವೇನ್ ಹೇಳ್ತೀರಾ?
ನೋಡಿ, ಅದು ಕ್ರಿಯೇಟಿವಿಟಿ. ನಾವೆಲ್ಲ ಬರೀ ಬಾಯಿ ಮಾತಲ್ಲಿ ಹೇಳ್ತಾ ಇದ್ವಿ ಅದೆಲ್ಲ, ಏನು ಏನು ಬೆಳ್ಳುಳ್ಳಿ ಕಬಾಬ್ ಅದನ್ನ ಕಾಮಿಡಿ ಮಾಡ್ಕೊಂಡು ಹೇಳ್ತಾ ಇದ್ವಿ. ಅದ್ನ ಹೆಂಗ್ ಮಾಡ್ಬಿಟ್ರು ಅಂದ್ರೆ ಎಲ್ಲದನ್ನೂ ಪೋಣಿಸ್ಬಿಟ್ಟು ಒಂದ್ ಸಾಂಗ್ ಆಗಿ ಮಾಡ್ಕೊಂಡು ನಮ್ಗೇನೋ ಬೇಜಾರಾದಾಗ ಆ ತರಲೆ ಏನು ಟ್ರೋಲ್ಗಳಿದೆ, ಖುಷಿ ಕೊಡುವಂತ ಟ್ರೋಲ್ಗಳು ಏನಿದೆ ಅದನ್ನ ಸಾಂಗ್ ಅಲ್ಲಿ ಕೇಳೋ ತರ ಮಾಡ್ಬಿಟ್ರು. ನರೇಶ್ ಕುಮಾರ್ ಅಂತ ಅವರು ಬರ್ದಿರೋದು, ಅವರು ನನ್ನ ಫ್ರೆಂಡ್. ಇದು Raju Kannada medium first rank Raju director ಆ ಲಿರಿಕ್ಸ್ ಬರ್ದಿರೋದನ್ನ ನರೇಶ್ ಕುಮಾರ್ ಅವರು.
ಓ, ಉಪ್ಪಿ ಸರು ನೀವು ತುಂಬಾ ಅವರ ಗುರುಗಳಾಗಿ ತಗೊಂಡಿದ್ದಕ್ಕೆ ಅಂತ ಕೇಳ್ತಾ ಇದ್ದೀನಿ ಕ್ವಶನ್ನ.
ಹೇಳಿ.
ಅವರು ಇಷ್ಟು ಸಿನಿಮಾಗಳಲ್ಲಿ ಆ, ಈ ತರ ಸಿನಿಮಾ ನಾನು ಮಾಡಬಹುದು ಮಾಡಬಹುದು ಅಂತ ನಿಮ್ಗೆ ಯಾವ್ದಾದ್ರು ಅನ್ನಿಸ್ತಾ?
ಇಲ್ಲ, ಗೋ ಮರ ಮರನೇ ನಾವು, <laughs> ಬಳ್ಳಿ ಬಳ್ಳಿನೇ. ಇಲ್ಲ, ಅವ್ರದ್ದು ಅವ್ರ ಅವ್ರ ಸ್ಟೈಲ್ ಬೇರೆ ಇದೆ. ನನ್ಗೇನಂದ್ರೆ ಒಂದು ಇನ್ಸ್ಪಿರೇಷನ್ ಅಷ್ಟೇ. ಅಂದ್ರೆ ಅವ್ರ ಸ್ಟೈಲ್ ಸ್ಟೈಲ್ ಆಫ್ ಸಿನಿಮಾ ಮಾಡ್ಬೇಕಂತ ಇಲ್ಲ. ಒಬ್ಬ ಅವ್ರದ್ದೊಂದು ಚಾಪ್ ಇದೆ. ಉಪೇಂದ್ರ ಅಂದ್ರೆ ಒಂದು ಚಾಪು, ಉಪೇಂದ್ರ ಸರ್ ಅಂದ್ರೆ ಒಂದು ಚಾಪ್. ನಂದು ನಂದೊಂದು ಮಾರ್ಕ್ ಮಾಡಬೇಕು, ರಾಜ್ಗುರು ಅಂದ್ರೆ ಒಂದು ಮಾರ್ಕ್. ಬಟ್ ಆ ಒಂದಿಷ್ಟು ಪಾಯಿಂಟ್ಸ್ಗಳಂತೂ ಖಂಡಿತ ಸಿನಿಮಾದಲ್ಲಿರುತ್ತೆ. ಅವ್ರ ಇನ್ಸ್ಪಿರೇಷನ್ ಆಗಿರೋದ್ರಿಂದ, ಅವರೇ ನನ್ನ ಇನ್ಸ್ಪಿರೇಷನ್ ಆಗಿರೋದ್ರಿಂದ ಆ ಥ್ರಿಲ್ ಕೊಡೋ ವಿಚಾರದಲ್ಲಿ, ಟ್ವಿಸ್ಟ್ ಕೊಡೋ ವಿಚಾರದಲ್ಲಿ ಅದಂತೂ ಇರುತ್ತೆ. ಅದು ಇದ್ರಲ್ಲಿ ನೋಡ್ಬೋದು ನೀವು, ಕೆರೆಬೇಟಲ್ಲೂ ನೋಡ್ಬೋದು.
ಅದೇ ಈ ಟ್ರೈಲರಲ್ಲಿ ಹೀರೋನ ಒಬ್ಬ ಹೀರೋನ ನೆಗೆಟಿವ್ ಅಷ್ಟು ಅಗ್ರೆಸಿವ್ ಆಗಿನೂ ತುಂಬಾ ತೋರಿಸಿದೀರಾ ನೀವು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ನೋಡಿ, ಯಾರು ಒಳ್ಳೆಯವರಲ್ಲ, ಯಾರು ಕೆಟ್ಟವರಲ್ಲ. ಈಗ ಫಾರ್ ಎಕ್ಸಾಂಪಲ್, ಈಗ ಒಂದು ವ್ಯಕ್ತಿ ಇರ್ತಾನೆ, ಈಗ ಟೂ ತ ಇದೇ ಇಸ್ವಿ ಅಂತ ಅನ್ಕೊಳ್ಳಿ, ಜನವರಿಲಿ ಒಂಥರ ಇರ್ತಾನೆ, ಮುಂಜೆ ಫೆಬ್ರವರಿಲೂ ಒಂಥರ ಇರ್ತಾನೆ, ಮಾರ್ಚಲ್ಲಿ ಏನೋ ಒಂದು ತೊಂದರೆ ಆಗ್ಬಿಡುತ್ತೆ. ಒಳ್ಳೆ ವ್ಯಕ್ತಿನೇ ಅವನು, ನಿಮಗೂ ಫ್ರೆಂಡ್ ಆಗಿರ್ತಾನೆ, ನನಗೂ ಫ್ರೆಂಡ್ ಆಗಿರ್ತಾನೆ. ಅವನ ಲೈಫಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗ್ಬಿಡುತ್ತೆ ಮಾರ್ಚಲ್ಲಿ. ಸೊ ಅಲ್ಲಿಂದ ಅವ್ನು ಚೇಂಜ್ ಆಗ್ತಾ ಹೋಗ್ತಾನೆ. ಎಲ್ಲಿವರೆಗೂ ಚೇಂಜ್ ಆಗ್ತಾನೆ ಅಂದರೆ ಮೈಟ್ ಬಿ ಆ ವರ್ಷ ಅಲ್ಲ, ಲೈಫ್ ಲಾಂಗೇ ಚೇಂಜ್ ಆಗ್ಬೋದು. ಇದು ಎಷ್ಟು ಎಷ್ಟರ ಮಟ್ಟಿಗೆ ಚೇಂಜ್ ಆಗ್ತಾನೆ ಅನ್ನೋದು ನೀವು ಸಿನಿಮಾದಲ್ಲಿ ನೋಡಬೇಕು.
ಅದೇ ಒಟ್ಟಿನಲ್ಲಿ ಕೆರೆಬೇಟೆ ಸಿನಿಮಾ ಬಗ್ಗೆ ನಾವು ಥಿಯೇಟ್ರಲ್ಲೇ ತಿಳ್ಕೊಬೇಕು ಅಂತ.
ಅಲ್ಲ, ಅದು ಯಾಕೆ ಗೊತ್ತಾ ಅಂದರೆ ಇದರಲ್ಲಿ ಕತೆ ಬಿಟ್ಕೊಡೋಕ್ಕಾಗಲ್ಲ ಇವರೇ. ನಾನು ಆಲ್ರೆಡಿ ನನ್ನ ಟ್ರೈಲರಲ್ಲಿ ನನ್ನ ಯಾವ ಥರ ಸಿನಿಮಾ ಅನ್ನೋದು ಆಲ್ರೆಡಿ ಯಾವ ಥರ ಜಾನರ್ ಅನ್ನೋದು ನಾನು ಹೇಳ್ಬಿಟ್ಟಿದ್ದೀನಿ. ಮತ್ತೆ ಮತ್ತೆ ನಾನು ಅಷ್ಟು ಚೆನ್ನಾಗಿ ಹಂಗೆ ಬಿಲ್ಡ್ ಮಾಡಿದ್ದೀನಿ ಹಿಂಗೆ ಬಿಲ್ಡ್ ಮಾಡಿದ್ದೀನಿ ಅಂದರೆ ತಪ್ಪಾಗುತ್ತೆ. ಸಿನಿಮಾ ಮಾತಾಡಲಿ ಅನ್ನೋದಷ್ಟೇ, ಮತ್ತೇನಿಲ್ಲ. ಬಟ್ ಪ್ರತಿಯೊಂದು ಪಾತ್ರನೂ ಸುಮ್ಮನೆ ಬಂದೋಗಲ್ಲ, ಯಾವುದು ಸುಮ್ಮನೆ ಬಂದೋಗಲ್ಲ. ಅದು ಅದ್ರದ್ದೇ ಆದ ಎಷ್ಟು ಹೀರೋಗೆ ಏನು ಪ್ರಾಮುಖ್ಯತೆ ಇದೆ ಅಷ್ಟೇ ಪ್ರಾಮುಖ್ಯತೆ ಎಲ್ಲರಿಗೂ ಇರುತ್ತೆ. ಬಟ್ ಹೀರೋ ಹೀರೋನೇ. ಸೊ ನೀವು ಹೇಳ್ತಾ ಇದ್ದೀರಾ ವಿಲನಿಶ್ ಆಗಿ ಅಂತ. ಈಗ ನಿಮ್ಗೇನೆ ಯಾರೋ ಬಂದ್ಬಿಟ್ಟು ಏನೋ ತೊಂದರೆ ಮಾಡಿದ್ರೆ ನೀವು ಅವ್ರಿಗೆ ವಿಲನ್ ಆಗೇ ಆಗ್ತೀರಾ, ಹೌದಲ್ವಾ?
ಹೌದು.
ಸೊ ಹಾಗೆ.
ಅದೇ ಇವಾಗ ಡೈರೆಕ್ಟರ್ ಅಂದರೆ ಒಂದು ಆಸೆ, ಕತೆ ಅನ್ನೋದು ಒಂದು ಕನಸು. ಆ ಕನಸಿಗೆ ನೀವು ಆಯ್ಕೆ ಮಾಡಿರೋಂಥ ಕಲಾವಿದರಾಗಲಿ, ನೀವು ಸ ಟೆಕ್ನಿಷಿಯನ್ಸ್ ಆಗಲಿ, ಎಲ್ಲದಕ್ಕೂ ನಿಮ್ಮ ಕನಸಿಗೆ ಜೀವ ತುಂಬಿದ್ದಾರೆ ಅನ್ನೋ ನಂಬಿಕೆ ಇದೆಯಾ?
ಓ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್. ಅಂದರೆ ಅದಕ್ಕಿಂತ ಮುಂಚೆ ಪ್ರಿಪೇರು ಹಾಗೆ ಆಗಿದ್ವಿ ನಾವು. ಅಂದರೆ ಆಡಿಷನ್ಸ್ಗಳು ಆ ಥರ ಮಾಡ್ಕೊಂಡಿದ್ವಿ ಫಸ್ಟ್. ಹಂಗೆ ಬ್ಲೈಂಡಾಗಿ ನಾವು ಸ್ಪಾಟ್ಗೆ ಹೋಗೇ ಇಲ್ಲ. ಈಗ ಇವ್ರು ಮುಖ್ಯ ಪ ಭೂಮಿಕೆಯಲ್ಲಿ ಏನು ಮಾಡಿದ್ರು ಅವ್ರು ಬಿಟ್ಟು ನಾವು ಊರಲ್ಲಿರುವಂಥವ್ರನ್ನ ನಾವು ಆ್ಯಕ್ಟ್ ಮಾಡ್ಸಿರೋದು. ಹೀರೋ ಫ್ರೆಂಡ್ಸ್ಗಳು ಒಂದಿಷ್ಟು ಜನ ನಮ್ಮ ಊರು ಹುಡುಗರೆ, ಹೀರೋಯಿನ್ ಫ್ರೆಂಡ್ಸು ಊರು ಹುಡುಗಿರೆ, ಆಮೇಲೆ ಅಲ್ಲಿ ಬರುವಂಥ ಬೇರೆ ಬೇರೆ ಪಾತ್ರ ಪೋಷಕ ಪಾತ್ರಗಳೆಲ್ಲರೂ ಕೂಡ ನಮ್ಮ ಊರ ಕಡೆಯವ್ರೇನೆ. ಅಲ್ಲಿ ಹೋಗಿ ಪರ್ಸ್ನಲಿ ಹೋಗಿ ಆಡಿಷನ್ ಮಾಡಿ ಅವ್ರಿಗೆ ಟ್ರೈನ್ ಮಾಡಿ ಅಲ್ಲಿ ಅದು ಅವ್ರು ಆ್ಯಕ್ಟ್ ಮಾಡ್ಬೇಕಾದ್ರೆ ಗೊತ್ತಾಗ್ತಿತ್ತು ಒಂದು ಸ್ಕ್ರೀನ್ ಮೇಲೆ ಹಿಂಗೆ ಕಾಣ್ತಾರೆ, ಇದು ಹಿಂಗೆ ಬರುತ್ತೆ ಅಂತ. ಸೊ ಹಾಗಾಗಿ ಏನು ಅಂತ ಏನು ಅನ್ಸಿಲ್ಲ.
ಅದೇ ಊರಲ್ಲಿ ಇರೋರ್ನೇ ಆರ್ಟಿಸ್ಟ್ಗಳನ್ನಾಗಿ ನೀವು ಬಳಕೆ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರಿ. ಅದು ಅಂದ್ರೆ ಆರ್ಟಿಸ್ಟ್ಗಳು ಎಷ್ಟು ಕಷ್ಟ ಆಯ್ತು ನಿಮ್ಗೆ ಅವ್ರುಗಳು ಟ್ರೈನ್ ಮಾಡೋಕ್ಕಾಗಲಿ? ಯಾಕಂದ್ರೆ ಆರ್ಟಿಸ್ಟ್ಗಳು ಆ್ಯಕ್ಟ್ ಮಾಡೋದೇ ಬೇರೆ, ಏನು ಗೊತ್ತೇ ಇಲ್ದವ್ರಿಗೆ ಆ್ಯಕ್ಟಿಂಗ್ ಕಲಿಸಿ ಮಾಡಿಸೋದೇ ಬೇರೆ.
ಹ್ಮ್ ಇದ್ರಲ್ಲಿ ಆ್ಯಕ್ಟೇ ಮಾಡ್ಬೇಕಂತ ಇರಲಿಲ್ಲ ಆ್ಯಕ್ಚುಲಿ. ಅವ್ರು ಹೆಂಗಿದ್ರು, ನಾನು ಯಾವ ಥರ ನಾವು ಕತೆ ಹೇಗಿದೆ ಅಂದರೆ ತುಂಬ ನೈಜತೆಯಿಂದ ಕೂಡಿದೆ. ನಾವು ಹುಡುಕಿದ್ದು ಹಂಗೇನೆ, ಈ ಥರ ಒಂದು ಪಾತ್ರಕ್ಕೆ ಈ ಥರ ವ್ಯಕ್ತಿತ್ವ ಇದ್ದರೆ ಸಾಕು ಅಂತ. ಸೊ ಅದನ್ನ ಅವರು ಮಾಡಿದರೆ ಸಾಕಾಗಿತ್ತು. ಸೊ ಕಷ್ಟ ಇರ್ತಿತ್ತು ಖಂಡಿತ, ಕ್ಯಾಮ್ರಾ ಫೇಸ್ ಮಾಡ್ಬೇಕಾದ್ರೆ ನರ್ವಸ್ ಆಗ್ತಾರೆ, ಕಾನ್ಷಿಯಸ್ ಆಗಿಬಿಡ್ತಾರೆ. ಸೊ ನಾವು ಅಟ್ಮಾಸ್ಫಿಯರ್ ಹೇಗೆ ನಾವು ಅವ್ರಿಗೆ ತುಂಬ್ತಾ ಅಂದರೆ ಕ್ರಿಯೇಟ್ ಮಾಡ್ತಿದ್ವಿ ಅಂದರೆ, ಏನಿಲ್ಲ, ನಿಮ್ಮ ಮನೇಲಿದ್ದೀರಾ, ನಿಮ್ಮ ಮನೇಲಿ ಯಾರಿಗೋ ಈ ಥರ ತೊಂದರೆ ಆಗಿದೆ, ಆ ಥರ ಆದರೆ ನೀವು ಹೆಂಗೆ ಹೆಂಗೆ ಮಾ ಏನು ರಿಯಾಕ್ಟ್ ಮಾಡ್ತೀರಾ, ಇಷ್ಟೇ ಮಾಡ್ರಿ, ಇಷ್ಟೇ ಹೇಳ್ತಾ ಇದ್ದೀವಿ. ನಿಮ್ಮ ಲೈಫಲ್ಲಿ ಅದು ನಡೆದ್ಬಿಟ್ಟಿದೆ ಈ ಘಟನೆ, ಅದು ನಡೆದಾಗ ನೀವೇನು ರಿಯಾಕ್ಟ್ ಮಾಡ್ತೀರಾ ಅಷ್ಟೇ ನಂಗೆ ಬೇಕಾಗಿರೋದು, ಏನೇನು ಬೇಡ. ಸೊ ನೀವು ನೋಡಿ ಸಿನಿಮಾ ನೋಡಿ, ಒಬ್ರದ್ದು ಓವರ್ ಆ್ಯಕ್ಟಿಂಗ್ ಥರ ಇಲ್ಲ, ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತಲೂ ಅನಿಸಲ್ಲ, ತುಂಬ ನೈ ಅಂದರೆ ತುಂಬ ರಿಯಲಿಸ್ಟಿಕ್ ಆಗಿದೆ.
ಅದೇ ಇವಾಗ ಒಂದು ಸಿನಿಮಾ ಅಂದ್ರೆ ಒಬ್ಬ ನಿರ್ದೇಶಕರದ್ದು ಒಂದು ಸ್ಟೈಲ್ ಅಂತ ಇರುತ್ತೆ. ಇವಾಗ ಒಂದು ಸಿನಿಮಾದಲ್ಲಿ ಉಪ್ಪಿ ಸರ್ದು ಒಂದು ಸ್ಟೈಲ್ ಆಯಿತು, ಇವಾಗ ಕಾಂತಾರದಿಂದ ಅದು ರಿಷಬ್ ಸರ್ದೇ ಒಂದು ಸ್ಟೈಲ್ ಇದೆ.
ಹೌದು ಹೌದು,
ಆ ಥರ ಈ ಸಿನಿಮಾದಲ್ಲಿ ನಿಮ್ಮದೇ ಆದಂಥ ಒಂದು ಸ್ಟೈಲ್ ಏನಾದರೂ ನಾವು ನೋಡಬಹುದಾ?
ಖಂಡಿತ.
ಎಲ್ಲ ಡೈರೆಕ್ಟರ್ಗೂ ಆ ಒಂದು ಸ್ಟೈಲ್ ಇದ್ದೇ ಇರುತ್ತೆ, ಖಂಡಿತವಾಗೂ ಇದ್ದೇ ಇರುತ್ತೆ. ಸೊ ಕೆರೆಬೇಟಲ್ಲಿ ನೋಡ್ತೀರಾ ನೀವು ರಾಜ್ಗುರು ಸ್ಟೈಲ್ ಏನು ಅನ್ನೋದು ಗೊತ್ತಾಗುತ್ತೆ. ರಾಜ್ಗುರು ನಾನು ಆ್ಯಕ್ಚುಲಿ ಒಂದು ಮಾರ್ಕ್ ಮಾಡ್ತಾ ಇದ್ದೆ ಇದ್ರಲ್ಲಿ, ಇಲ್ಲ ಬಿಡಿ. ಈ ರಾಜ್ಗುರು ಅಲ್ವಾ ನನ್ನ ಹೆಸರು, ಈ ರೇಖೆಯಲ್ಲಿ ತೂ ಅಂತ ಬರೀತಾ ಬರ್ಸಿದ್ದೆ. ಬರ್ಸ್ಬಿಟ್ಟು ಹಿಂಗ್ ಪಂಚ್ ಹೊಡೆದ್ರೆ ರಾಜ್ ಗುರುತು ಅನ್ನೋ ಥರ ಆಗುತ್ತಂತೆ. ಖಂಡಿತವಾಗಿ ರಾಜ್ಗುರುತ ಆಗುತ್ತೆ.
ಮುಂದಿನ ದಿನಗಳಲ್ಲಿ ನಿಮಗೆ ಯಾವ ಹೀರೋಗೆ ನೀವು ಸಿನಿಮಾ ಮಾಡಬೇಕು ಅನ್ನೋ ಆಸೆ ನಿಮಗಿದೆ?
ಉಪ್ಪಿ ಸರ್ಗೆ
ಗುರುಗಳಿಗೆ ಆಕ್ಷನ್ ಕಟ್ ಹೇಳ್ಬೇಕು ಅಂತ ಆಸೆ
ಆಸೆ ಇದೆ ಖಂಡಿತ.
ಆದಷ್ಟು ಬೇಗ ಈಡೇರಲಿ.
ಹ್ಮ್
ಇದೇ ಮಾರ್ಚ್ ಫಿಫ್ಟೀನ್ಗೆ ನಿಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ನಮ್ಮ ಆಡಿಯನ್ಸಿಗೆ ಏನು ಹೇಳ್ತೀರಾ ನಿಮ್ಮ ಸಿನಿಮಾ ಬಂದು ನೋಡೋಕ್ಕೆ?
ನೋಡಿ, ಸಿನಿಮಾ ಬಗ್ಗೆ ನಾನು ತುಂಬಾ ಮಾತಾಡಿದ್ರೆ ನಾನು ತುಂಬಾ ಬಿಲ್ಡಪ್ ಕೊಟ್ಟಂಗೆ ಅಂತ ಅನ್ಸುತ್ತೆ. ಸಿನಿಮಾ ಖಂಡಿತವಾಗೂ ಮಾತಾಡುತ್ತೆ, ಅದಾದ್ಮೇಲೆ ನೀವು ಕೂಡ ಸಿನಿಮಾ ಬಗ್ಗೆ ಮಾತಾಡ್ತೀರಾ, ಅಂದ್ರೆ ಆಡಿಯನ್ಸ್ ನಾನು ಹೇಳ್ತಾ ಇರೋದು. ಆದ್ರೆ ಒಂದು ಮಣ್ಣಿನ ಕತೆ, ಮಲೆ ಮಲೆನಾಡಿನ ಉದರದೋಳು ಹುಟ್ಟಿರುವಂಥ ಒಂದು ಸ್ವಚ್ಛ ದೇಸಿ ಮಣ್ಣಿನ ಕತೆ, ಖಂಡಿತವಾಗೂ ಎಲ್ಲರಿಗೂ ಫೀಲ್ ಮಾಡಿಸೋಂಥ ಕತೆ. ನಗ್ತೀರಾ, ಕೋಪ ಮಾಡ್ಕೊತೀರಾ, ಕೊನೆಗೆ ಹತ್ಕೊಂಡು ಹೋಗ್ತೀರಾ, ಅದಂತೂ ಸತ್ಯ. ಇದು ಮಲೆನಾಡು ಅಂದ್ಕೂಡಲೇ ಬರೀ ಮಲೆನಾಡು ಭಾಗದವ್ರಿಗಂತ ಅಲ್ಲ, ಈ ಎಮೋಷನ್ಸು ಪ್ರತಿ ಏನು ಎಲ್ಲ ವರ್ಲ್ಡ್ ವೈಡ್ ಇರುವಂಥದ್ದೇ ಎಮೋಷನ್ಸು. ಸೊ ಅದನ್ನ ನೀವು ಥಿಯೇಟ್ರಲ್ಲೇ ನೋಡಿ ಅನುಭವಿಸಿ ಅಂತ ನಾನು ಕೇಳ್ಕೊತೀನಿ. ಏನಂದರೆ ಮೊಬೈಲಲ್ಲಿ ಬಂದ್ಬಿಡುತ್ತೆ, ಮಾರನೇ ದಿನ ಮೊಬೈಲಲ್ಲಿ ಬಂದ್ಬಿಡುತ್ತೆ ಗುರು, ಟೆಲಿಗ್ರಾಮಲ್ಲಿ ಏನಕ್ಕೆ ನೋಡಬೇಕು ಅನ್ನೋ ಥರ ಎಲ್ಲ ತಪ್ಪು ನೀವು ಮಾಡೋಕ್ಕೆ ಹೋಗ್ಬಿಡಿ. ಕಾರಣ ಎರಡೂವರೆ ವರ್ಷ ಶ್ರಮ ಪಟ್ಟಿದ್ದೇನೆಂದರೆ ನಿಮ್ಮನ್ನ ಎಂಟರ್ಟೈನ್ ಮಾಡ್ಸೋಕ್ಕೆ ನಾನು ನಾನೊಬ್ಬನೇ ಅಲ್ಲ, ನನ್ನ ಇಡೀ ಟೀಮು. ಸೊ ಅದನ್ನ ನೀವು ಸ್ಕ್ರೀ ಬೆಳ್ಳಿ ಪರದೆ ಮೇಲೆ ನೋಡ್ಬಿಟ್ಟೆ ಖುಷಿ ಪಟ್ಟರೆ ನಂಗೆ ತುಂಬ ಖುಷಿ ಕೊಡುತ್ತೆ. ಸೊ ರಿಕ್ವೆಸ್ಟ್ ಏನಂದರೆ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಮಾರ್ಚ್ ಹದಿನೈದು ಸಿನಿಮಾ ರಿಲೀಸ್ ಆಗುತ್ತೆ. ಖಂಡಿತವಾಗಿಯೂ ಇದ್ರ ಬಗ್ಗೆ ಮಾತಾಡ್ತೀರಾ. ಖಂಡಿತವಾಗೂ ಕೆಟ್ಟದಾಗಿದ್ರೆ ಕೆಟ್ಟ ಕಮೆಂಟಲ್ಲಿ, ತುಂಬ ಕೆಟ್ಟ ಕಮೆಂಟಲ್ಲೇ ಬೈರಿ. ಚೆನ್ನಾಗಿದ್ರೆ ಒಂದು ಹತ್ತು ಜನಕ್ಕೆ ಹೇಳಿ, ನಿಮ್ಮ ಫ್ರೆಂಡ್ಸ್ಗೆ ಹೇಳಿ ಸಿನಿಮಾ ನೋಡಿ ಅಂತ. <laughs> ಓಕೆ ಸ ಏನು ಗೊತ್ತಾ, ಇದು ಶಕುನ ಆಗತ್ತೆ ಅಂತ ಹೇಳಿ.
ಗೊತ್ತಾಯ್ತು. ಆಗ್ಲಿ ಸರ್, ನೀವು ಅನ್ಕೊಂಡಿದ್ದೆಲ್ಲ ಆಗ್ಲಿ.
Thank you.
ಅದೇ ನಮ್ಮ ಕನ್ನಡದಲ್ಲಿ ಹೊಸ ಹೊಸ ಸಿನಿಮಾಗಳು ಬರ್ಬೇಕನ್ನೋದೇ ಆಡಿಯನ್ಸ್ಗಳ ಆಸೆ ಅಲ್ವಾ?
ಆಸೆ ಇದೆ, ಆಡಿಯನ್ಸ್ಗೆ ಆಸೆ ಇದೆ, ಇಲ್ಲ ಅಂತಲ್ಲ. ಬಟ್ ಅದು ಗೊತ್ತಿಲ್ಲ ಯಾಕೆ ಜನರು ಥಿಯೇಟ್ರಿಗೆ ಕಡಿಮೆ ಬರ್ತಿದ್ದಾರೆ ಅಂತ. I don't know. ಏನಂದ್ರೆ ಅಷ್ಟು ಮೊಬೈಲ್ಗೆ ಅಡಿಕ್ಟ್ ಆಗಿದ್ದಾರೋ ಇಲ್ವಂದ್ರೆ ನಮ್ಮ ಕಡೆಯಿಂದ ಏನು ತಪ್ಪಾಗ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ. ಮುಂದಿನ ದಿನಗಳಲ್ಲಿ ಸರಿ ಹೋಗುತ್ತೆ ಅಂತ ಅನ್ಕೊಂತೀನಿ. ಎಲ್ಲ ಸೈಕಲ್ ಅಷ್ಟೇ, ಮತ್ತೆ ಚೇಂಜ್ ಆಗಲೇಬೇಕು.
ಅದೇ ನಿಮ್ಮ ಸಿನಿಮಾ ಬಗ್ಗೆ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು.
Thank you ma'am, thank you so much, thank you.
Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.